ನಮಸ್ಕಾರ ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ ಬಿಗ್ ಅಪ್ಡೇಟ್ಗೆ ಸ್ವಾಗತ. ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದು ಮತ್ತು ಹನ್ನೆರಡನೇ ಕಂತಿನ ಹಣ ಇನ್ನೂ ಕೂಡ ನಿಮಗೆ ಜಮಾ ಆಗಿಲ್ಲ ಅಂದರೆ ಸೊ ಇಂದು ಈ ಒಂದು ಕೆಲವೊಂದಿಷ್ಟು ಜಿಲ್ಲೆಗಳಿಗೆ ಹಣ ಜಮಾ ಆಗ್ತಾ ಇರುವಂಥದ್ದು. ಸೊ ಹಾಗಾದರೆ ಆ ಒಂದು ಜಿಲ್ಲೆಗಳು ಯಾವುವು ಅನ್ನೋದನ್ನು ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಜೊತೆಗೆ ರೈತರು ಯಾರಿದ್ದೀರಾ ನೋಡಿ, ಸೊ ನೀವು ಕಂಪಲ್ಸರಿ ಈ ಒಂದು ವಿಡಿಯೋನ ಮಾಹಿತಿಯನ್ನು ತಿಳ್ಕೊಳ್ಳೇಬೇಕು. ಯಾಕಪ್ಪ ಅಂದರೆ ಸೊ ಏನಿದು ಮಾಹಿತಿ ಅಂತ ನೀವು ಕೇಳ್ಬೋದು. ಸೊ ಇಲ್ಲಿ ಇಂಪಾರ್ಟೆಂಟ್ ಮಾಹಿತಿ ಇಲ್ಲಿ ಆಹಾರ ಮತ್ತು ಇಲ್ಲಿ ಕಂದಾಯ ಇಲಾಖೆಯಿಂದ ಬಂದಿರುವಂಥದ್ದು. ಸೊ ಇಲ್ಲಿ ಸಾಕಷ್ಟು ಇಂಪಾರ್ಟೆಂಟ್ ಮಾಹಿತಿಗಳು ರೈತರಿಗೋಸ್ಕರನೂ ಇದಾವೆ, ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಮಹಿಳೆಯರಿಗೂ ಕೂಡ ಇದಾವೆ. ಸೊ ಒಂದು ಜಿಲ್ಲೆಗಳನ್ನು ಕೂಡ ತಿಳಿಸ್ಕೊಡ್ತೀನಿ. ಆ ಒಂದು ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿರ್ಬೋದು, ನಿಮ್ಮ ಖಾತೆಗೂ ಕೂಡ ಹಣ ಜಮಾ ಆಗ್ಬೋದಾಗಿರುತ್ತೆ. ಸೊ ಹೀಗಾಗಿ ತುಂಬಾ ಇಂಪಾರ್ಟೆಂಟ್ ಹಾಗೂ ಇಂಟ್ರೆಸ್ಟಿಂಗ್ ಆದಂತಹ ಮಾಹಿತಿ ಇರುತ್ತೆ. ವಿಡಿಯೋನ ಮಧ್ಯೆ ಮಧ್ಯೆ ಸ್ಕಿಪ್ ಮಾಡಿಬಿಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಬಿಟ್ಟು ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ಡೈರೆಕ್ಟ್ ಆಗಿ ನಾನು ಟಾಪಿಕ್ಗೆ ಬಂದ್ಬಿಡ್ತೀನಿ ವೀಕ್ಷಕರು. ಈಗ ಕಂದಾಯ ಇಲಾಖೆಯಿಂದ ರೈತರಿಗೋಸ್ಕರ ಬಂದಿರುವಂತಹ ಮಾಹಿತಿ ಆದರೂ ಏನು ಅದು ಅಂತ ಅನ್ನುವಂಥದ್ದನ್ನ ನಾನು ನಿಮಗೆ ಮೊದಲು ತಿಳಿಸ್ಕೊಡ್ತೀನಿ. ಸೊ ಮಧ್ಯದಲ್ಲಿ ಆ ಒಂದು ಗೃಹಲಕ್ಷ್ಮಿ ಯೋಜನೆಯ ಜಿಲ್ಲೆಗಳು ಯಾವ್ಯಾವಿಗೆ ಹೋಗುವಂಥದ್ದು ಇವತ್ತು ಅಂತ ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಇಲ್ಲಿ ರೈತರು ಈಗ ಮೊದಲನೇದಾಗಿ ನೋಡಿ, ಇಲ್ಲಿ ರೈತರು ಗಮನಕ್ಕೆ ಪಹಣಿ ಆಧಾರ್ ಜೋಡಣೆ ಕಡ್ಡಾಯ, ಲಿಂಕ್ ಮಾಡಲು ಕೆಲವೇ ದಿನಗಳು ಬಾಕಿ ಇದೆ ಅಂತ ಒಂದು ಮಾಹಿತಿಯನ್ನ ಕಂದಾಯ ಇಲಾಖೆ ಕೃಷ್ಣ ಬೈರೇಗೌಡ ಗೌಡ ಅವರು ಕಳಿಸಿರುವಂಥದ್ದು. ಸೊ ಹಾಗಾದ್ರೆ ಇದನ್ನ ನೀವು ಜುಲೈ ಮೂವತ್ತೊಂದರ ಒಳಗಾಗಿನೇ ಮಾಡಿಸ್ಬೇಕಾಗಿತ್ತು, ಇನ್ನೂ ಕೂಡ ಮಾಡಿಸಿಲ್ಲ ಅಂತ ಬಹಳಷ್ಟು ರೈತರು ಇನ್ನೂ ಕೂಡ ಮಾಡಿಸಿಲ್ಲ ಅಂತ ಕೃಷ್ಣ ಬೈರೇಗೌಡರು ಏನು ಮಾಡಿದ್ದಾರೆ, ಸೊ ಇನ್ನು ಆಗಸ್ಟ್ ಇಪ್ಪತ್ತ ಏಳರ ಒಳಗಾಗಿ ಈ ಒಂದು ಲಿಂಕನ್ನು ಮಾಡಿಸ್ಬೇಕಂತ ಮಾಹಿತಿಯನ್ನ ಹೊರಡಿಸಿದ್ದಾರೆ. ಸೊ ಹಾಗಾದ್ರೆ ನೀವು ಯಾವಾಗ ಮಾಡಿಸ್ತೀರಾ, ಎಲ್ಲಿ ಹೋಗಿ ಮಾಡಿಸ್ತೀರಾ, ಮಾಡಿಸ್ಲಿಲ್ಲ ಅಂದ್ರೆ ಏನೇನು ಪ್ರಾಬ್ಲಮ್ ಆಗತ್ತೆ ಎಲ್ಲನೂ ಕೂಡ ಮುಂದೆ ತಿಳಿತಾ ಹೋಗೋಣ. ನೋಡಿ, ಇಲ್ಲಿ Aadhaar link to R T C, ಇಲ್ಲಿ ಆಗಸ್ಟ್ ಇಪ್ಪತ್ತೇಳರ ನಂತರ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸುವನ್ನ ನಿಲ್ಲಿಸುವವರಿದ್ದಾರೆ. ಸೊ ಹಾಗಾದ್ರೆ ನೀವು ಆದ್ರ ಒಳಗಾಗಿನೇ ಮಾಡಿಸ್ಲಿಲ್ಲಪ್ಪ ಅಂದ್ರೆ ಮುಂದೆ ಹಣ ಕೊಟ್ಟಾದ್ರೂ ಲಿಂಕ್ ಮಾಡಿಸ್ಬೇಕಾಗತ್ತೆ. ಒಂದು ಸಾವಿರನೋ ಅಥವಾ ಎರಡು ಸಾವಿರನೋ ಫೈನ್ ಬೀಳುತ್ತೆ. ಸೊ ಅವಾಗ ಲಿಂಕ್ ಮಾಡಿಸ್ಬೇಕಾಗತ್ತೆ ನೋಡಿ. ಸೊ ಆದಷ್ಟು ಬೇಗ ಲಿಂಕ್ ಮಾಡಿಸಿ ಅಂತ ಇಲ್ಲಿ ಸರ್ಕಾರ ಹೇಳ್ತಾ ಇರುವಂತದ್ದು. ಇಲ್ಲಿ ಸಣ್ಣ ದೊಡ್ಡ ಅತಿ ಸಣ್ಣ ರೈತರಾಗಿರ್ಲಿ, ಸೊ ಇಲ್ಲಿ ಮಾಹಿತಿ ದಾಖಲಾತಿ ಜೊತೆಗೆ ಭೂ ಸಂಬಂಧಿತ ವಂಚನೆಯನ್ನ ನಡೀತಾ ಇದಾವಂತೆ. ಈಗ ನಿಮ್ಮ ಒಂದು ಭೂಮಿ ಇರತ್ತೆ, ನಿಮ್ಮ ಹೆಸರಲ್ಲೇನೆ ಮಾಡಲಿಕ್ಕೆ ಇರತ್ತೆ ಅಂತ ಅನ್ಕೊಳ್ಳಿ, ಅದನ್ನ ಯಾರು ಬೇಕಾದ್ರೂ ಹೆಸರು ಕೊಳ್ಳೆ ಕೂಡ ಮಾಡ್ತಾ ಇದ್ದಾರೆ. ಸೊ ಇಂತಹ ಪ್ರಾಬ್ಲಮ್ಸ್ಗಳು ಉಂಟಾಗ್ತಾ ಇದ್ದಾವೆ. ಸೊ ಅದಕ್ಕೋಸ್ಕರ ನಿಮ್ಮ ಜಮೀನಿನ ಮಾಲೀಕರು ನೀವೇ ಆಗಿರ್ಬೇಕಂದ್ರೆ ಆಧಾರ್ ಕಾರ್ಡು ಭಾವಚಿತ್ರದೊಂದಿಗೆ ಪಹಣಿಯನ್ನ ಕೂಡ ಲಿಂಕ್ ಮಾಡಿಸುವುದು ಬಹಳಷ್ಟು ಕಡ್ಡಾಯವಾಗಿದೆ. ಸೊ ಅಂತ ಈ ಒಂದು ಮಾಹಿತಿಯನ್ನ ಕೃಷ್ಣ ಬೈರೇಗೌಡರು ಮಾಹಿತಿಯನ್ನ ತಿಳಿಸಿರುವಂತದ್ದು. ಆಧಾರ್ ಕಾರ್ಡ್ ಲಿಂಕ್ ದೊಂದಿಗೆ ಪಹಣಿಯನ್ನ ಆದಷ್ಟು ಬೇಗ ಲಿಂಕ್ ಮಾಡಿಸಿ ಅಂತ ಹೇಳ್ತಾ ಇರುವಂತದ್ದು ಕೃಷ್ಣ ಬೈರೇಗೌಡ ಅವರು. ಈಗಾಗಲೇ ನಮ್ಮ ರಾಜ್ಯದಲ್ಲಿ ಸಾಕಷ್ಟು ನೀವು ನೋಡ್ಬೋದು, ರೈತರ ಒಂದು ಭೂಮಿಯನ್ನ ವನಭೂಮಿ ಆಗಿರ್ಲಿ ಅಥವಾ ನೀರಾವರಿ ಆಗಿರ್ಲಿ, ಸೊ ಪುಕಟ್ಟೆಯಾಗಿ ಸಿಗ್ತಾ ಇದೆ ಅಂದ್ಬಿಟ್ಟು ಅವರು ಕೂಡ ಬಹಳಷ್ಟು ಜನ ಇರ್ತಾರೆ.
ದೋ.
ಸೊ ಅದಕ್ಕೋಸ್ಕರ ಸರ್ಕಾರ ಏನು ನಿರ್ಧಾರವನ್ನ ಕೈಗೊಂಡಿದೆ ಅಂದ್ರೆ, ಸೊ ಆಧಾರ್ ಕಾರ್ಡು ನೀವು ಆರ್ ಟಿ ಸಿಯನ್ನ ಮಾಡಿಸ್ಲೇಬೇಕು, ಪಹಣಿ.
ಲಿಂಕ್ ಮಾಡಿಸ್ಲೇಬೇಕು. ಇಲ್ಲಪ್ಪ ಅಂದರೆ ಕೋರ್ಟು ಕಚೇರಿ ಅಂತ ಅಲಿಬೇಕಾಗತ್ತೆ ನೋಡಿ. ಸೊ ನೆಕ್ಸ್ಟ್ ನಿಮ್ಮ ಒಂದು ಏನು ನಿಮ್ಮ ಹೊಲಗಳಿರ್ತಾವಲ್ಲ, ಸೊ ಅದನ್ನೆಲ್ಲನೂ ಕೂಡ ಲಪಟಾಯಿಸ್ಬಿಟ್ರೆ ಅವಾಗ ಏನು ಮಾಡ್ತೀರಾ? ಸೊ ಈಗಾಗಲೇ ನಡೆದಿರುವಂತಹ ಘಟನೆಗಳು ಈಗಾಗಲೇ ಸರ್ಕಾರಕ್ಕೆ ಹೋಗಿರುವಂಥದ್ದು. ಸೊ ಈಗಾಗಲೇ ನೀವು ನೋಡ್ಬೋದು, ಕೋರ್ಟು ಕಚೇರಿ ಪೊಲೀಸ್ ಸ್ಟೇಷನ್ ಅಂತ ಅಲಿತಾ ಇರುವಂಥದ್ದು. ರೈತರ ಪರಿಸ್ಥಿತಿ ಹೇಗಾಗಿದೆ ಅಂತ ನೀವು ತಿಳ್ಕೊಬಹುದು ನೋಡಿ ಸ್ವಲ್ಪ. ಸೊ ಅದಕ್ಕೋಸ್ಕರ ಈ ಒಂದು ಮಾಹಿತಿಯನ್ನು ಕಡ್ಡಾಯವಾಗಿ ನೀವು ಲಿಂಕನ್ನು ಮಾಡಿಸ್ಬೇಕಂತ ಹೊರಡಿಸಿರುವಂಥದ್ದು. ಸೊ ಮತ್ತೆ ಇದ್ರ ಜೊತೆಗೇನೆ ನಿಮಗೆ ಬರ ಪರಿಹಾರ ಬರುತ್ತೆ, ಪಿ ಎಂ ಕಿಸಾನ್ ಬರುತ್ತೆ, ಬೆಳೆ ಪರಿಹಾರ ಬರುತ್ತೆ. ಅದ್ರ ಜೊತೆಗೆ ಸಾಕಷ್ಟು ರೈತರ ಒಂದು ಇನ್ಶೂರೆನ್ಸ್ ಮಾಡಿರ್ತಾರೆ ಬೆಳೆಗಳ ಮೇಲೆ, ಅದ್ರ ಮೇಲೆ ಸಾಲನೂ ಕೂಡ ಬರ್ತಾ ಇರುವಂಥದ್ದು. ಅಂದರೆ ಸಾಲ ಏನಿರುತ್ತಲ್ಲ ಅದನ್ನು ಕಟ್ ಮಾಡ್ತಾ ಇರುವಂಥದ್ದು ಇನ್ಶೂರೆನ್ಸ್ ಮಾಡಿದವರಿಗೆ. ಸೊ ಇಂತಹ ಒಂದು ಯೋಜನೆಗಳು ಕೂಡ ನಿಮ್ಗಿರ್ತವೆ. ಸೊ ಆ ಒಂದು ಯೋಜನೆಗಳ ಲಾಭ ಕೂಡ ನೀವು ಪಡೀಲಿಕ್ಕಾಗಲ್ಲ ಆಧಾರ್ ಕಾರ್ಡಿಗೆ ಈ ಒಂದು ಪಹಣಿಯನ್ನು ಲಿಂಕ್ ಮಾಡಿಸಿಲ್ಲ ಅಂದರೆ. ಸೊ ಅದಕ್ಕೋಸ್ಕರ ಈ ಒಂದು ಮಾಹಿತಿಯನ್ನು ಸ್ವತಃ ಕೃಷ್ಣೇ ಬೈರೇಗೌಡರೇ ಹೇಳಿರುವಂಥದ್ದು. ಬೇಕಾದರೆ ನೀವು Twitter ನಲ್ಲಿ ಸರ್ಚ್ ಮಾಡಿಕೊಂಡು ನೀವು ಚೆಕ್ ಮಾಡ್ಕೋಬೋದು. ಕೃಷ್ಣೇ ಬೈರೇಗೌಡ ಅಂತ Twitter ನಲ್ಲಿ ಸರ್ಚ್ ಮಾಡಿ. ಸೊ ಯಾರ ಹತ್ರ ಮೊಬೈಲ್ ಇದೆ, ಈಗ ಮೊಬೈಲ್ ವಿಡಿಯೋ ನೋಡ್ತಾ ಇದ್ರೆ ಅಂದ ಬಳಿಕ ಮೊಬೈಲ್ ಇದ್ದೇ ಇರುತ್ತೆ. ಸೊ ಬೇಗನೆ ಹೋಗಿ Twitter ನಲ್ಲಿ ಚೆಕ್ ಮಾಡ್ಕೋಬೋದು. ಅದಕ್ಕಿಂತ ಮುಂಚೆ ಈ ಒಂದು ಮಾಹಿತಿಯನ್ನು ತಿಳ್ಕೊಳ್ಳಿ. ಸೊ ಈಗ ಇದಿಷ್ಟು ಆದಮೇಲೆ ನೀವು ಎಲ್ಲಿ ಹೋಗಿ ಈ ಒಂದು ಲಿಂಕ್ ಮಾಡಿಸ್ಕೋಬೇಕು ಸರ್ ಅಂತ ನೀವು ಕೇಳ್ಬೋದು. ಸೊ ಇಲ್ಲಿ ನೋಡಿ ವೀಕ್ಷಕರೇ, ನಿಮ್ಮ ಒಂದು ತಾಲೂಕಿನಲ್ಲಿರುವಂತಹ ಗ್ರಾಮ ಪಂಚಾಯತ್ ಇರತ್ತೆ, ಅಲ್ಲಿ ಗ್ರಾಮ ಲೆಕ್ಕಾಧಿಕಾರಿ ಅಂತ ಇರ್ತಾರೆ. ಸೊ ಆ ಒಂದು ಗ್ರಾಮ ಲೆಕ್ಕಾಧಿಕಾರಿ ಹತ್ರ ಹೋಗಿ ನೀವು ಆಧಾರ್ ಲಿಂಕನ್ನು ಮತ್ತು ಪಹಣಿ ಲಿಂಕನ್ನು ಮಾಡಿಸ್ಬೋದಾಗಿರುತ್ತೆ. ಇದಕ್ಕೆ ಡಾಕ್ಯುಮೆಂಟ್ಸು ಕೇಳ್ಬೋದು. ಇಲ್ಲಿ ಆ ಒಂದು ನಿಮ್ಗೆ ಆಧಾರ್ ಕಾರ್ಡು ಪಹಣಿ ಬೇಕಾಗತ್ತೆ, ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಾಗತ್ತೆ, ಮೊಬೈಲ್ ನಂಬರ್ ಇರಬೇಕಾಗತ್ತೆ, ಅದು ಆಧಾರ್ ಕಾರ್ಡ್ಗೆ ಜೋಡಣೆ ಆಗಿರಬೇಕಾಗತ್ತೆ. ಸೊ ಇದಿಷ್ಟು ಡಾಕ್ಯುಮೆಂಟ್ಸ್ಗಳನ್ನ ಒಯ್ದುಕೊಂಡು ನೀವು ಲಿಂಕನ್ನು ಮಾಡಿಸ್ಬೋದು. ಆದಷ್ಟು ಬೇಗ ಮಾಡಿಸಿ ಅಂತ ಇಲ್ಲಿ ಮಾಹಿತಿ ಹೊರಡಿಸಿರುವಂಥದ್ದು ಸರ್ಕಾರ. ಇಲ್ಲ ಅಂದರೆ ನೆಕ್ಸ್ಟು ಈಗ ಪ್ಯಾನ್ ಕಾರ್ಡ್ ಹೇಗೆ ಫೈನ್ ಕಟ್ಕೊಂಡು ಈಗ ಅಪ್ಡೇಟನ್ನು ಮಾಡಿಸ್ತೀರಾ ನೋಡಿ. ಸೊ ಆ ರೀತಿ ನಿಮಗೂ ಮುಂದೆ ಕೂಡ ಆಗ್ಬೋದಾಗಿರುತ್ತೆ. ಸುಮ್ಮನೆ ಒಂದು ಸಾವಿರ ಎರಡು ಸಾವಿರ ಕೊಡೋದು ಅವನು ಹೇಳಿದ್ದಾನೆ. ಸೊ ಈಗ ಬೇಗನೆ ಹೋಗಿ ಮಾಡಿಸ್ಕೋಬಹುದಾಗಿರುತ್ತೆ. ಅಥವಾ ಸಿ ಎಸ್ ಸಿ ಸೆಂಟ್ರಲ್ಲಿ ಹೋಗಿ ಕೂಡ ಕೇಳ್ಕೊಳ್ಳಿ, ಅಲ್ಲಿ ಕೂಡ ಮಾಡಿಸ್ತಿದ್ದಾರೆ ಅಂತ ಹೇಳ್ತಾ ಇರುವಂಥದ್ದು. ಸೊ ಅಲ್ಲಿ ಕೂಡ ಮಾಡಿಸ್ಕೊಟ್ಟಿದ್ರೆ ಒಳ್ಳೇದಾಗತ್ತೆ. ಸೊ ಇದಿಷ್ಟು ನಿಮಗೆ ರೈತರ ಬಗ್ಗೆ ಮಾಹಿತಿ ಇತ್ತು ವೀಕ್ಷಕರೇ, ತಿಳಿಸ್ಕೊಟ್ಟಿದ್ದೀನಿ. ಸೊ ಇದ್ರ ಬಗ್ಗೆ ಕ್ಲಾರಿಫಿಕೇಶನ್ ಸಿಕ್ಕಿದ್ರೆ ಈಗ ಈ ಒಂದು ಜಿಲ್ಲೆಗಳು ಯಾವುವು ಅನ್ನೋದಂಥದ್ದನ್ನ ನಾವು ತಿಳ್ಕೊಳ್ಳೋಣವಾ. ಸೊ ಈ ಒಂದು ಜಿಲ್ಲೆಗಳನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ ನೋಡ್ರಿ ಇಲ್ಲಿ.
ಓಂ ಶ್ರೀ ಹೊರನಾಡು ಅನ್ನಪೂರ್ಣೇಶ್ವರಿ ಜ್ಯೋತಿಷಾಲಯ. ನಾವು ಮನುಷ್ಯರಾಗಿ ಹುಟ್ಟಿದ ಬಳಿಕ ಒಂದಾದ್ರೂ ಸಮಸ್ಯೆ ಇದ್ದೇ ಇರುತ್ತೆ. ಪ್ರೀತಿಯಲ್ಲಿ ಕಿರಿಕಿರಿ, ಮದುವೆಯಲ್ಲಿ ಸಮಸ್ಯೆ, ಗಂಡ ಹೆಂಡತಿಯ ಜಗಳ, ಅತ್ತೆ ಸೊಸೆಯ ಜಗಳ, ಶತ್ರುವಿನ ನಾಶ, ಮಹಿಳೆಯರ ಗುಪ್ತ ಸಮಸ್ಯೆಗಳು, ಸಾಕಷ್ಟು ಹಲವಾರು ಸಮಸ್ಯೆಗಳಿರ್ತವೆ. ಈ ಒಂದು ಎಲ್ಲ ಸಮಸ್ಯೆಗಳಿಗೆ ಇಲ್ಲಿ ಗುರೂಜಿ ಅವರು ವೇದಾಂತ್ ಶರ್ಮಾ ಇವರ ಹೆಸರು. ಸೊ ಇಲ್ಲಿ ಸ್ಕ್ರೀನ್ ನಲ್ಲಿ ಕಾಣ್ತಾ ಇರುವಂತಹ ನಂಬರ್ಗೆ ಕರೆ ಮಾಡಿ ನಿಮ್ಮ ಒಂದು ಸಮಸ್ಯೆಗಳಿಗೆ ವಿಶೇಷವಾದಂತಹ ಪರಿಹಾರವನ್ನ ಪಡೆದುಕೊಳ್ಳಿ.
ಇಲ್ಲಿ ನೋಡಿ, ಈ ಒಂದು ಜಿಲ್ಲೆಗಳಿಗೆ ಹಣ ಬಿಡುಗಡೆ ಆಗ್ತಾ ಇರುವಂಥದ್ದು. ಸೊ ಒಂದೊಂದಾಗಿ ತಿಳಿಸ್ತಾ ಹೋಗ್ತೀನಿ ನೋಡಿ. ಧಾರವಾಡ, ಯಾದಗಿರಿ, ಉತ್ತರ ಕನ್ನಡ, ಬಾಗಲಕೋಟೆ, ದಕ್ಷಿಣ ಕನ್ನಡ, ದಾವಣಗೆರೆ, ಉಡುಪಿ, ತುಮಕೂರು, ಚಿತ್ರದುರ್ಗ, ಚಿಕ್ಕಮಗಳೂರು, ಶಿವಮೊಗ್ಗ, ರಾಯಚೂರು, ಚಿಕ್ಕಬಳ್ಳಾಪುರ, ಚಾಮರಾಜನಗರ, ಮೈಸೂರು, ವಿಜಯಪುರ, ಬೀದರ್. ಸೊ ಇಷ್ಟು ಜಿಲ್ಲೆಗಳಿಗೆ ಹಣ ರಿಲೀಸ್ ಆಗ್ತಾ ಇರುವಂಥದ್ದು. ಈ ಒಂದು ಜಿಲ್ಲೆದಲ್ಲಿನೇ ಎಲ್ಲರ ಖಾತೆಗೆ ಹಣ ಜಮಾ ಆಗಲ್ಲ, ಸ್ಪಷ್ಟವಾಗಿ ತಿಳ್ಕೊಳ್ಳಿ. ಸೊ ಈ ಒಂದು ಜಿಲ್ಲೆದಲ್ಲಿರುವಂತಹ ಯಾರ ಒಂದು ಫಲಾನುಭವಿಗಳ ಡಾಕ್ಯುಮೆಂಟ್ಸ್ಗಳು ವೆರಿಫಿಕೇಷನ್ ಆಗಿದ್ದಾವೆ. ಸೊ ನೀವೇ ವೆರಿಫಿಕೇಷನ್ ಮಾಡಬೇಕಂತೇನಿಲ್ಲ, ಸೊ ಅವರೇ ವೆರಿಫಿಕೇಷನ್ ಮಾಡ್ತಾ ಇದ್ದಾರೆ. ಆಹಾರ ಇಲಾಖೆಯನ್ನು ಕೂಡ ಮಾಡ್ತಾ ಇರುವಂಥದ್ದು ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯೂ ಕೂಡ ಮಾಡ್ತಾ ಇರುವಂಥದ್ದು ವೆರಿಫಿಕೇಷನನ್ನು. ಸೊ ಒಂದು ವೆರಿಫಿಕೇಷನ್ನ ಮಾಡ್ತಾರೆ. ಸೊ ಅಲ್ಲೇನಾದರೂ ನಿಮ್ಮದು ಪ್ರಾಬ್ಲಮ್ಸ್ಗಳು ಕಂಡು ಬಂದರೆ ಸೊ ನಿಮ್ಮನ್ನು ಗೃಹಲಕ್ಷ್ಮಿ ಯೋಜನೆಯಿಂದ ತೆಗೆದುಹಾಕ್ತಾರೆ. ಸೊ ನಿಮಗೆ ಹಣ ಇನ್ಮೇಲಿಂದ ಬರಲ್ಲ. ಅಲ್ಲಿ ಏನಾದರೂ ನಿಮಗೆ ಕ್ಲಿಯರ್ ಇದ್ದರೆ ನಿಮ್ಮ ಹಂಡ್ರೆಡ್ ಪರ್ಸೆಂಟ್ ಒರಿಜಿನಲ್ ಡಾಕ್ಯುಮೆಂಟ್ಸ್ ಆಗಿರಲಿ, ಸೊ ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನ ಕ್ಲಿಯರ್ ಹೊಂದಿದ್ದೆ ಆದರೆ ನೀವು ಸೊ ಇನ್ಮೇಲಿಂದ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಈಗೂ ಕೂಡ ಬರುತ್ತೆ, ಮುಂದೆನೂ ಕೂಡ ಬರುತ್ತೆ. ಈಗ ಎರಡು ಸಾವಿರ ರೂಪಾಯಿ ಜಮಾ ಆಗ್ತಾ ಇಲ್ಲ, ನಿಮ್ಗೆ ಗೊತ್ತಿರ್ಬೋದು, ನಾಲ್ಕು ನಾಲ್ಕು ಸಾವಿರ ರೂಪಾಯಿ ಒಟ್ಟಿಗೆ ಜಮಾ ಆಗ್ತಾ ಇರುವಂಥದ್ದು. ಸೊ ನೀವು ಕಂಡಿರ್ಬೋದು, ಸಾಕಷ್ಟು ಜನರು ಈಗಾಗಲೇ ಕಮೆಂಟ್ ಕೂಡ ಮಾಡಿದ್ದಾರೆ. ಹಿಂದಿನ ವಿಡಿಯೋದಲ್ಲಿ ಬೇಕಾದರೆ ಚೆಕ್ ಮಾಡ್ಕೊಂಡು ನೋಡ್ಕೊಳ್ಳಿ. ಸೊ ಸ್ಪಷ್ಟವಾಗಿ ನಾನು ಈಗಾಗಲೇ ನಿಮಗೆ ಒಂದು ವಿಡಿಯೋದಲ್ಲಿ ಕಮೆಂಟ್ಗಳ ಬಗ್ಗೆನೂ ಕೂಡ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಕಮೆಂಟ್ಗಳು ಬರ್ತಾ ಇದ್ದಾವೆ, ಸೊ ಜನರಿಗೆ ಹಣ ಜಮಾ ಆಗ್ತಾ ಇದೆ ಅಂತ ಮಾಹಿತಿಯನ್ನು ಹೊರಡಿಸಿದ್ದೀನಿ. ಸೊ ಈಗ ವೀಕ್ಷಕರೇ, ಈ ಒಂದು ಜಿಲ್ಲೆಗಳಿಗೆ ಹಣ ಜಮಾ ಆಗ್ತಾ ಇದೆ. ಈ ಒಂದು ಜಿಲ್ಲೆದಲ್ಲಿರುವಂತಹ ವೆರಿಫಿಕೇಶನ್ ಆಗಿರುವಂತಹ ಒಂದು ಮಹಿಳೆಯರಿಗೆ ಮಾತ್ರ ಹಣ ಜಮಾ ಆಗ್ತಾ ಇದೆ. ಸೊ ಎಲ್ಲರಿಗೆ ಜಮಾ ಆಗ್ತಾ ಇಲ್ಲ. ಎಲ್ಲರಿಗೆ ಯಾವಾಗ ಜಮಾ ಆಗುತ್ತೆ ಅಂದರೆ ಸೊ ಅದಕ್ಕೆ ಕಾಲಾವಕಾಶ ಬೇಕಾಗತ್ತೆ. ಎಲ್ಲರದ್ದು ಸಣ್ಣಂಗೆ ಈಗಾಗಲೇ ಸ್ವಲ್ಪ ಸ್ವಲ್ಪ ಹಂತವಾಗಿ ಡಾಕ್ಯುಮೆಂಟ್ಸ್ಗಳನ್ನ ವೆರಿಫಿಕೇಶನ್ ಮಾಡ್ತಾ ಇದ್ದಾರೆ. ಸೊ ವೆರಿಫಿಕೇಶನ್ ಆದಾಗೆ ಆದಾಗೆ ನಿಮ್ಮ ಖಾತೆಗೆ ಜಮಾ ಆಗ್ತಾ ಬರುತ್ತೆ. ಸೊ ಇದಿಷ್ಟು ಮಾಹಿತಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ, ಕಂದಾಯ ಇಲಾಖೆಯಿಂದ ಬಂದಿತ್ತು. ನಿಮಗೆ ರೈತರಿಗೂ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಸೊ ಇಲ್ಲಿ ಮಹಿಳೆಯರಿಗೂ ಕೂಡ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಸೊ ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡೋಕ್ಕೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿಯನ್ನು ಸಿಗೋಣ. ಸೊ ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.